ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Firstkpsc YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದ ವಿಶೇಷತೆ ಏನಪ್ಪ ಅಂತೇಳಿದರೆ, ರಾಜ್ಯ ಸರ್ಕಾರ ಸುಮಾರು ಒಂದು ವರ್ಷಗಳ ಕಾಲ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಆಯೋಗಗಳನ್ನು ನೇಮಕ ಮಾಡಿ, ಆ ಆಯೋಗಗಳ ಒಂದು ಸೈಂಟಿಫಿಕ್ ಡಾಟಾವನ್ನು ತೆಗೆದುಕೊಂಡು ಇತ್ತೀಚೆಗೆ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಕ್ಯಾಬಿನೆಟ್ನಲ್ಲಿ ನಿರ್ಧಾರವನ್ನು ತೆಗೆದುಕೊಂಡು ಅಧಿವೇಶನದಲ್ಲಿ ಹೇಳಿಕೆಯನ್ನು ಕೊಟ್ಟು ಒಳ ಮೀಸಲಾತಿಯ ಸಂಪೂರ್ಣವಾದ ಒಂದು ಜಾರಿಗೆ ಸಂಬಂಧಿಸಿದಂತೆ ಗೆಜೆಟ್ ಕೂಡ ಹೊರಡಿಸಿದೆ ಸ್ನೇಹಿತರೆ. ಇನ್ನೇನು ನಮ್ಮ ಆಕಾಂಕ್ಷಿಗಳು, ಸ್ಪರ್ಧಾರ್ಥಿಗಳು ಸಾಕಷ್ಟು ಕನಸುಗಳನ್ನು ಹೊತ್ತು ವಿವಿಧ ಇಲಾಖೆಗಳಲ್ಲಿ ನೇಮಕಾತಿ ಆಗ್ತದೆ. ನಾವು ಈ ಹಿಂದೆ ವಿವಿಧ ಇಲಾಖೆಗಳಲ್ಲಿ ಏನಪ್ಪ ಅರ್ಜಿಯನ್ನು ಸಲ್ಲಿಸಿದ್ವಿ, ಆ ಹಿಂದಿನ ನೇಮಕಾತಿಯ ಪರೀಕ್ಷೆಗಳು ಕೆಲವೇ ದಿನಗಳಲ್ಲಿ ನಡೆಸ್ತಾರೆ ಅಂತಕ್ಕಂಥದ್ದನ್ನು ಎಲ್ಲರೂ ಭರವಸೆಯಿಂದ ಇದ್ದರು. ಅಭ್ಯರ್ಥಿಗಳು ಸಾಕಷ್ಟು ಪರಿಶ್ರಮ ಹಾಕಿ ಅಭ್ಯಾಸ ಕೂಡ ಮಾಡ್ತಿದ್ರು. ಆದರೆ ಸ್ನೇಹಿತರೆ, ಈಗ ತಮ್ಮೆಲ್ಲರಿಗೂ ಒಂದು ದುಃಖದ ಸಂಗತಿ ಏನಪ್ಪ ಅಂತೇಳಿದರೆ, ಈ ಹಿಂದೆ ಅಗ್ರಿಕಲ್ಚರ್ ASO, ನಂತರ ಬೇರೆ ಬೇರೆ ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಸುಮಾರು 80,000 ಹುದ್ದೆಗಳನ್ನು ಸ್ನೇಹಿತರೆ ರದ್ದುಪಡಿಸಿ ಅವುಗಳಿಗೆಲ್ಲವೂ ಒಳ ಮೀಸಲಾತಿ ಅಳವಡಿಸಬೇಕು, ಒಳ ಮೀಸಲಾತಿ ಅವುಗಳಿಗೆಲ್ಲ ಅಪ್ಲೈ ಮಾಡಿಕೊಂಡು ನ್ಯೂ ಆಗಿ ನೋಟಿಫಿಕೇಷನ್ ಮಾಡಿ ಅಂಥೇಳಿ ಸರ್ಕಾರ ಮತ್ತೊಮ್ಮೆ ಆದೇಶವನ್ನು ಹೊರಡಿಸ್ತಿರ್ತಕ್ಕಂಥದ್ದು ಸ್ನೇಹಿತರೆ. ಇದೆಲ್ಲರೂ ತುಂಬ ಒಂದು ಬೇಜಾರಿನ ಸಂಗತಿನೇ ಅಂತ ಹೇಳಬೇಕು ಸ್ಪರ್ಧಾರ್ಥಿಗಳಿಗೆ. ಸೊ ಈಗ ಮತ್ತೆ ಸಮಯವನ್ನು ಹಿಡಿತದೆ ಸ್ನೇಹಿತರೆ. ಇದೆಲ್ಲ ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಿರ್ತಕ್ಕಂಥದ್ದು. ನಿಮ್ಮಲ್ಲಿ ಅದೆಷ್ಟು ತಾಳ್ಮೆ ಇದೆ, ನಿಮ್ಮಲ್ಲಿ ಎಷ್ಟು ದೃಢನಂಬಿಕೆ ಇದೆ ಅಂತಕ್ಕಂಥದ್ದನ್ನು ಪರೀಕ್ಷೆ ಮಾಡ್ತಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, 4/9/2025ರಂದು ಒಂದು ಆದೇಶ ಹೊರಡಿಸಿದ್ದಾರೆ. ನೇರ ನೇಮಕಾತಿಗಾಗಿ ಹೊರಡಿಸಿದ ಅಧಿಸೂಚನೆಗಳನ್ನು ರದ್ದುಪಡಿಸುವ ಬಗ್ಗೆ ಅಂಥೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಇಲ್ಲಿದೆ ನೋಡಿ, ನೇರ ನೇಮಕಾತಿಗೆ ಸಂಬಂಧಿಸಿದಂತೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇಲ್ಲಿದೆ ನೋಡಿ ಸ್ನೇಹಿತರೆ, 4/9/2025ರಂದು ನಡೆದ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ಉಲ್ಲೇಖಿತ ಸುತ್ತೋಲೆಗಳಲ್ಲಿ ನೀಡಲಾಗಿರುವ ಸೂಚನೆಗಳ ಕಡೆಗೆ ಗಮನ ಸೆಳೆಯುತ್ತಾ ದಿನಾಂಕ 28/10/2024ರಂದು ನಡೆದ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ 28/10/2024ರ ನಂತರ ಸರ್ಕಾರದ ಯಾವುದೇ ಇಲಾಖೆ, ಮಂಡಳಿ, ನಿಗಮ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳಿಗೆ ನೇರ ನೇಮಕಾತಿಗಾಗಿ ಸಂಬಂಧಿಸಿದ ನೇಮಕಾತಿ ಪ್ರಾಧಿಕಾರಿಗಳು ಹೊರಡಿಸಿದ ಅಧಿಸೂಚನೆಗಳನ್ನು ರದ್ದುಗೊಳಿಸಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಕಾಲಬದ್ಧವಾಗಿ ಹೊಸದಾಗಿ ಅಧಿಸೂಚನೆ ಹೊರಡಿಸುವಂತೆ ಸೂಚಿಸಿರ್ತಕ್ಕಂಥದ್ದು ಸ್ನೇಹಿತರೆ.
ತಮ್ಮೆಲ್ಲರಿಗೂ ಈ ಇನ್ಫಾರ್ಮೇಷನ್ನೇ ನಾನು ನೀಡಬೇಕಂತೇಳಿ ಈ ವಿಡಿಯೋ ಮಾಡಿದ್ದು. ಸೊ ಗೋರ್ಮೆಂಟಿನ ಆದೇಶ ಆಗಿದೆ. ಏನಪ್ಪ ಅಂದರೆ 80,000 ಹುದ್ದೆಗಳು ಈ ಹಿಂದೆ ನೋಟಿಫಿಕೇಷನ್ ಆಗಿದ್ವು. 80,000 ಹುದ್ದೆಗಳು, ಹೌದು ತಾನೇ? ಈ ಎಲ್ಲ ಹುದ್ದೆಗಳು ರದ್ದಾಗಿ ಹೊಸದಾಗಿ ಮತ್ತೊಮ್ಮೆ ಏನಪ್ಪ ಅಧಿಸೂಚನೆ ಆಗ್ತತೆ. ಆವಾಗ ತಾವುಗಳು ಅಪ್ಲಿಕೇಶನನ್ನು ಹಾಕಬೇಕಾಗ್ತಿರ್ತದಂತೆ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಸ್ನೇಹಿತರೆ, KPSC ಅವರು ಕೂಡ, ನಮ್ಮ ಕರ್ನಾಟಕ ಲೋಕಸೇವಾ ಆಯೋಗದವರು ಕೂಡ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಅವರು ಕೂಡ ಹಿಂದೆ ನೇರ ನೇಮಕಾತಿ ಅಧಿಸೂಚನೆ ಹೊರಡಿಸಿ 28ರಂದು ಇಲಾಖೆ ನಿಗಮ ಅಂತೇಳಿ ಅವರು ಕೂಡ ಸೇಮ್ ಆದೇಶವನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಇವೆಲ್ಲ ಆದೇಶಗಳ ಪ್ರಕಾರ ನೋಡ್ರಿ ಸ್ನೇಹಿತರೆ, ಯಾರೆಲ್ಲರೂ ಕೃಷಿ ಇಲಾಖೆಯಲ್ಲಿ, ಕೃಷಿ ಇಲಾಖೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ, ಕೃಷಿ ಇಲಾಖೆ, ಭೂಮಾಪನ ಇಲಾಖೆ, ಭೂಮಾಪನ ಇಲಾಖೆ ಇನ್ನಿತರ ಇಲಾಖೆಗಳಲ್ಲಿ ಯಾರೆಲ್ಲರೂ ಅರ್ಜಿಯನ್ನು ಸಲ್ಲಿಸಿದಿರಾ, ತಾವುಗಳು ಯಾವುದೇ ಧೃತಿಗೆಡ್ತಕ್ಕಂಥದ್ದು ಬೇಡ. ಮತ್ತಷ್ಟು ನೀವು ಅಭ್ಯಾಸ ಮಾಡಲು ನಿಮಗೆ ಸಮಯ ಸಿಕ್ಕಿದೆ ಅಂತ ಹೇಳಿ ಭಾವಿಸಿ ಮತ್ತಷ್ಟು ಅಭ್ಯಾಸವನ್ನು ಚುರುಕುಗೊಳಿಸಿ ಮತ್ತಷ್ಟು ಸ್ಟ್ರಾಂಗ್ ಆಗಿರಿ ಸ್ನೇಹಿತರೆ. ಹಾಗಾಗಿ ತಮ್ಮೆಲ್ಲರಿಗೂ ತಿಳಿಯಪಡಿಸುವುದೇನಂತ ಹೇಳಿದರೆ, ಯಾವುದಕ್ಕೂ ನೀವು ಧೃತಿಗೆಡಬೇಡಿ. ನೋಟಿಫಿಕೇಷನ್ ಆಗೋದಂತೂ 100% ಖಾಯಂ, ಯಾವುದೇ ಕಾರಣಕ್ಕೂ ಮುಂದೋಗೋದಿಲ್ಲ. ಸದ್ಯದಲ್ಲೇ ಮತ್ತೊಮ್ಮೆ ಇವರಿಗೆಲ್ಲ ಅಪ್ಲಿಕೇಶನ್ಸ್ ಕರೀತಾರೆ. ಒಂದು ತಿಂಗಳು ಕಾಲಾವಕಾಶ ಕೊಡ್ತಾರೆ, ಹತ್ತಾಗ ಒಂದು ತಿಂಗಳು ಒಂದೆರಡು ತಿಂಗಳು ಅವಕಾಶ ಓದಲಿಕ್ಕೆ ಕೊಡ್ತಾರೆ, ನಂತರ ಎಕ್ಸಾಮ್ಸ್ ನಡೆಸ್ತಾರೆ ಸ್ನೇಹಿತರೆ. ದಯಮಾಡಿ ತಾವುಗಳು ಯಾವುದೇ ವಿಚಲಿತರಾಗಬೇಡಿ ಅಂತಕ್ಕಂಥದ್ದು ಈ ಒಂದು ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿದೆ. ಮುಂದಿನ ಹಂತದಲ್ಲಿ ಒಳ ಮೀಸಲಾತಿಯ ಇಂದ ನೇಮಕಾತಿಗಳು ಯಾವ್ಯಾವ ಹಂತದಲ್ಲಿವೆ, ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ನೇಮಕಾತಿಗಳಾಗ್ತದೆ, ಮತ್ತು ಯಾವ್ಯಾವ ಒಂದು ಎಕ್ಸಾಮ್ಸ್ಗಳು ಯಾವಾಗ ನಡೀತವೆ ಅಂತಕ್ಕಂಥದ್ದನ್ನು ಸಂಪೂರ್ಣವಾದ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ತಿಳಿಯಪಡಿಸ್ತೀನಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು. ಹಾಗೆ ಸ್ನೇಹಿತರೆ, ನಿಮ್ಮಿಂದ ಒಂದೇ ಒಂದು ಹೆಲ್ಪು, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಯಾಕಂದರೆ ನಮ್ಮ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ದೊರೀಬೇಕಂದ್ರೆ ಬೆಲ್ ಬಟನ್ನ ಪ್ರೆಸ್ ಮಾಡಬೇಕು. ಹಾಗೆ ನಿಮ್ಮ ಸ್ನೇಹಿತರಿಗೂ ನಮ್ಮ ಯೂಟ್ಯೂಬ್ ಚಾನಲ್ನ ವೀಡಿಯೋಸ್ಗಳನ್ನು ಶೇರ್ ಮಾಡಿ ಸ್ನೇಹಿತರೆ. Thanks.
Thanks, ಧನ್ಯವಾದಗಳು.
Thank you. Thanks again.
ಹ್ಞೂ.